ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ, the original Abharan Udupi ಅಂತೇಳಿ. ಇವ್ರದ್ದು ಉಡುಪಿನಲ್ಲಿ ಮೇನ್ ಬ್ರ್ಯಾಂಚ್ ಇರೋದು. ಸೊ ಇವಾಗ ನಮ್ಮ ಬೆಂಗಳೂರಿಗೆ ಬಂದಿದ್ದಾರೆ. ತುಂಬ ಖುಷಿ ಆಗತ್ತೆ. ಊರ ತನಕ ಅಂದರೆ ದಕ್ಷಿಣ ಕನ್ನಡ ಅಥವಾ ಉಡುಪಿ ತನಕ ಹೋಗಬೇಕು ಅಂತಿಲ್ಲ, ನೀವು ಬೆಂಗಳೂರಲ್ಲೇ ಪರ್ಚೇಸ್ ಮಾಡ್ಬೋದು. ಬನ್ನಿ ಒಳಗಡೆ ಹೋಗೋಣ, ನೋಡೋಣ ಏನೇನು ಸಿಗತ್ತೆ ಅಂತ. ನಮಸ್ಕಾರ ವೀಕ್ಷಕರೇ, ಇವತ್ತು ಜಯನಗರದಲ್ಲಿ ಇರತಕ್ಕಂಥ ಉಡುಪಿಯಲ್ಲಿ ಆಭರಣ ಏನಿದೆ ಆ ಆಭರಣದ ಜ್ಯುವೆಲರ್ಸ್ ಅವರೇ ಜಯನಗರಲ್ಲಿ ಒಂದು ಹೊಸ ಶೋರೂಮ್ ಓಪನ್ ಮಾಡಿದ್ದಾರೆ. ಅದನ್ನು ವಿಸಿಟ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಏನೇನಿದೆ ಏನೇನು ಸಿಗುತ್ತೆ ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ಉಡುಪಿಯ ಆಭರಣ ಜ್ಯುವೆಲರಿ ಏನು ನಮ್ಮದು ಟ್ರೆಡಿಷನಲ್ ಜ್ಯುವೆಲರಿ ಇದೆ ಉಡುಪಿದು, ಆ ಉಡುಪಿ ಜ್ಯುವೆಲರ್ಸು ನಮ್ಮ ಇಲ್ಲಿ ಜಯನಗರಲ್ಲಿ ಓಪನ್ ಮಾಡಿದ್ದಾರೆ. ಒನ್ ಮಂತ್ ಆಗಿದೆ ಆಗಿ. ನಾನು ಇವತ್ತು ವಿಸಿಟ್ ಮಾಡೋಣ ಅಂತ ಬಂದೆ. ಸೊ ಅದ್ರಲ್ಲಿ ನಂಗೆ ವಿಶೇಷವಾಗಿ ನನಗೆ ತುಂಬ ಖುಷಿ ಕೊಟ್ಟಿರೋದು ಒಂದು ವಿಚಾರ ನಾನು ನಿಮ್ಮ ಜೊತೆಲಿ ಹಂಚ್ಕೊಳ್ಬೇಕು ಅಂತ ಇದ್ದೀನಿ. ವಾಯ್ಸು ಸರಿಯಾಗಿ ಬರ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ನಾನು ನಿಮಗೆ ಏನೋ ಒಂದು ತೋರಿಸ್ಬೇಕು ಅಂಥೇಳಿ ಭಗವದ್ಗೀತೆದೊಂದು ಬುಕ್ ನೋಡಿದೆ, ತುಂಬ ಚೆನ್ನಾಗಿದೆ. ಇವನ್ ರಾಮಾಯಣದ ಕೂಡ ಇದೆ, ಅದನ್ನು ತೋರಿಸ್ತೀನಿ. ಇಲ್ಲಿ ಭಗವದ್ಗೀತೆದು ಒಂದು ಪುಸ್ತಕ ನಾನು ನಿಮ್ಮ ಜೊತೆ ನಾನು ಹಂಚ್ಕೊಳ್ಬೇಕು ಅಂತಂದ್ಬಿಟ್ಟು ತುಂಬ ಖುಷಿ ಆಯಿತು. ಅದರಿಂದ ನಾನು ಈ ವಿಡಿಯೋ ಮಾಡಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಜಸ್ಟ್ ನೋಡೋಣ ಬನ್ನಿ ಹೇಗಿದೆ ಅಂಥೇಳಿ. ಭಗವದ್ಗೀತೆ ಬುಕ್ಕು ಈ ಥರ ಲಾಕಲ್ಲಿ ಬರುತ್ತೆ. ಈ ಲಾಕನ್ನ ಓಪನ್ ಮಾಡಿದ್ರೆ ಈ ರೀತಿ ಇದೆ. ಇದು ಆರ್ಗ್ಯಾನಿಕ್ ಕಲರ್ಸಿಂದ ಮಾಡಿರ್ತಕ್ಕಂಥ ಪೇಂಟ್ಸ್ ಇದು. ಈ ಪೇಂಟನ್ನು ಯೂಸ್ ಮಾಡಿಕೊಂಡು, ಮತ್ತು ಇದು ಪೇಪರ್ ಕೂಡ ತುಂಬ ಸ್ಪೆಷಲ್ ಆಗಿದೆ, ತಿಕ್ಕಾಗಿದೆ ಪೇಪರು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಭಗವದ್ಗೀತೆ ಬುಕ್ಕು. ನಮ್ಮ ಟ್ರೆಡಿಷನನ್ನು ನಾವು ಉಳಿಸ್ಕೊಳ್ಬೇಕು ಅನ್ನೋದನ್ನು ಇವರು ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಇದರಲ್ಲಿ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಎರಡರಲ್ಲೂ ಕೂಡ ಕೊಟ್ಟಿದ್ದಾರೆ ಸ್ಟ್ಯಾನ್ಸಾಸಲ್ಲಿ. ತುಂಬ ಚೆನ್ನಾಗಿದೆ. ಇದು ಯಾವ ಪೇಪರ್ ಅಂತ ಹೇಳ್ಬೋದಾ? ನಿಮ್ಗೇನಾದ್ರು ಐಡಿಯಾ ಇದೆ ಇದು ಇದೆ ಯಾವ ಪೇಪರ್ ಏನು ಅಂತ?
ಇಲ್ಲ ಸರ್, ಪಿ ಆರ್ ಕ್ವಾಲಿಟಿ paper ಅಂತ ಹೇಳ್ತೀನಿ.
ಓಕೆ ಓಕೆ ಇದು ಎಷ್ಟಾಗತ್ತೆ?
Thirty four thousand six thirty ಮತ್ತು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್.
ಓಕೆ, ಎರಡು ವೇರಿಯಂಟಲ್ಲಿದೆ ಅಲ್ಲ?
ಅಂದರೆ ಇದಕ್ಕೆ ಸ್ಟ್ಯಾಂಡಿಗೆ ಸಪ್ರೇಟ್ ಆಗಿ ಬರುತ್ತೆ, ಪ್ಲಸ್ ಬುಕ್ಕಿಗೆ ಸಪ್ರೇಟ್ ಆಗಿ ಬರುತ್ತೆ.
ಓಕೆ ಓಕೆ, ಈ ಥರ ಸ್ಟ್ಯಾಂಡ್ ಇದೆ ಅಲ್ಲ? ಓಕೆ, ಓದೋದಕ್ಕೆ ಈಸಿ ಆಗಲಿ ಅಂತಂದ್ಬಿಟ್ಟು ಸ್ಟ್ಯಾಂಡ್ ಕೊಟ್ಟಿದ್ದಾರೆ ಕೆಳಗಡೆ. ಓಕೆ, ನೈಸ್. ಇದು ಹಾಂ ಮೋರ್ ಪಂಕ್ ಥರ ಇದನ್ನು ಪೇಜ್ ಒಳಗಡೆ ನಾವು ಓದಿ ಎಲ್ಲಿ ನಾವು ನಿಲ್ಲಿಸಿರ್ತೀವೋ ಅಲ್ಲಿ ಇದನ್ನು ಅಟ್ಯಾಚ್ ಮಾಡಿದ್ರೆ ಆಯಿತು, ನೆಕ್ಸ್ಟ್ ಅಲ್ಲಿಂದ ಕಂಟಿನ್ಯೂ ಮಾಡೋ ಥರ ಮಾಡಿದ್ದಾರೆ.
ಹಾಗೆ ಇದನ್ನು ಪೇಜಿನೊಳಗೆ ಮಧ್ಯದಲ್ಲಿ
ತುಂಬ ಕ್ಯೂಟಾಗಿದೆ. ನಮ್ಮ ವಿಶೇಷ ಏನು ಅಂತಂದರೆ ಆಭರಣ ಜ್ಯುವೆಲರ್ಸ್ ಅವ್ರದ್ದು ಇದೇ ಒಂದು ವಿಶೇಷ ಅಂತ ಹೇಳ್ಬೋದು. ಎಲ್ಲ ಜ್ಯುವೆಲರ್ಸಲ್ಲಿ ನೀವು ಬಂದಾಗ ಏನು ಜ್ಯುವೆಲರ್ಸ್ ನೋಡ್ತೀವಿ ಅಥವಾ ಬೆಳ್ಳಿ ಬಂಗಾರ ಒಡವೆಗಳನ್ನ ನೋಡ್ತೀವಿ. ಬಟ್ ನಂಗೆ ಖುಷಿ ಕೊಟ್ಟಿದ್ದು ಇದೊಂದು ವಿಚಾರ ಅಂದರೆ ಭಗವದ್ಗೀತೆ ನಮ್ಮ ಸಂಸ್ಕೃತಿನ ನಿಜವಾಗ್ಲೂ ಉಳಿಸ್ಕೊಂಡು ಬರ್ತಿದ್ದಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಆಭರಣ ಜ್ಯುವೆಲರ್ಸ್ ಅವ್ರಿಗೆ ತುಂಬ thanks, ತುಂಬ ಧನ್ಯವಾದ. ಕೃಷ್ಣನ ಬಗ್ಗೆ ಭಗವದ್ಗೀತೆ ಓದಬೇಕು ಅನ್ನೋರಿಗೆ ಇದೊಂದು ಒಳ್ಳೆ ಗಿಫ್ಟಾಗಿ ಕೂಡ ನೀವು ಕೊಡ್ಬೋದು. ಇದರಲ್ಲಿ ಎರಡು ವೇರಿಯಂಟ್ ಇದೆ ಅಂತ ಕೂಡ ಹೇಳಿದ್ರು. ಇನ್ನು ರಾಮಾಯಣ ಇದೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ ಆಮೇಲೆ. ಇಲ್ಲಿ ನೋಡಿ, ಇಲ್ಲೂ ಇನ್ನೊಂದು ವೇರಿಯಂಟು ಇದು ಸುಂದರಕಾಂಡ ಅಂತ ಕೂಡ ಒಂದು ಇದಿದೆ.
ಇದು ಸುಧಾ ಸುಂದರಕಾಂಡ.
ಓಕೆ, ಹನುಮಾನ್ ಚಾಲೀಸನೂ ಇದೆ ಇದರಲ್ಲಿ, ನೋಡ್ಬೋದು ನೀವು. ಇದು ಭಗವದ್ಗೀತೆದು ದೊಡ್ಡ ಬುಕ್ ಆದರೆ ನಿಮಗೆ ಗಿಫ್ಟಿಂಗ್ ಪರ್ಪಸ್ಗೆ ನಿಮ್ಗೆ ಕೊಡಬೇಕು ಅಂತಂದರೆ ಆಭರಣ ಜ್ಯುವೆಲ್ಸಲ್ಲಿ ಈ ರೀತಿ ಭಗವದ್ಗೀತೆದು ಒಂದು ಚಿಕ್ಕ ಇದು ಬುಕ್ ಕೂಡ ಸಿಗತ್ತೆ. ಮತ್ತು ಸುಂದರಕಾಂಡ ಓದಿಲ್ಲ, ಓದಬೇಕು ಅನ್ನೋರಿಗೆ ಅಥವಾ ಗಿಫ್ಟ್ ಮಾಡೋರಿಗೆ ಸುಂದರಕಾಂಡ ಕೂಡ ಇದೆ ನೋಡಿ. ತುಂಬ ಚೆನ್ನಾಗಿದೆ. ಇದೆಲ್ಲ ಆರ್ಗ್ಯಾನಿಕ್ ಕಲರಲ್ಲಿ ಯೂಸ್ ಮಾಡಿಕೊಂಡು ಪೇಂಟ್ ಮಾಡಿರ್ತಕ್ಕಂಥದ್ದು, ಮತ್ತು ಒಳ್ಳೆ ಪೇಪರ್ಸ್ನ ಯೂಸ್ ಮಾಡಿದ್ದಾರೆ.
ಪಾಕೆಟ್ ಸೈಜ್
ನಿಮ್ಗೆ ಇನ್ನೂ ಒಂದು ಪಾಕೆಟ್ ಸೈಜ್ ಬಲ್ಲಿ ಭಗವದ್ಗೀತಾ ಕೂಡ ಸಿಗತ್ತೆ ನೋಡಿ. ಇಷ್ಟೇ ಚಿಕ್ಕದಿದೆ, ಪಾಕೆಟಲ್ಲಿ ಇಟ್ಕೊಂಡು ಅಥವಾ ಪರ್ಸಲ್ಲಿ ಇಟ್ಕೊಂಡು ನೀವು ಎಲ್ಲಾದರೂ ಹೋಗೋದಿದ್ರೆ, ಫಾರಿನ್ಗೆ ಆ ಕಡೆ ಈ ಕಡೆ ಹೋಗೋದಿದ್ರೆ ಯಾವಾಗಲೂ ಓದೋರಿಗೆ ಇದೊಂದು ಒಳ್ಳೆಯ ಒಂದು ಅವಕಾಶ. ದಯವಿಟ್ಟು ಆಭರಣ ಜ್ಯುವೆಲ್ಲರ್ಸಲ್ಲಿ ಇದನ್ನೆಲ್ಲ ನೀವು ನೋಡ್ಬೋದು, ಪರ್ಚೇಸ್ ಮಾಡ್ಬೋದು. ಬರೀ ಬಂಗಾರಕ್ಕೋಸ್ಕರ ಅಥವಾ ಬೆಳ್ಳಿ ಚಿನ್ನ ಅಂತ ಹೇಳ್ಬಿಟ್ಟು ಬರಬೇಡಿ, ಇದು ಒಂದು ಆಪ್ಷನ್ ಇದೆ ಅಂತ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನಿಮಗೆಲ್ಲರಿಗೂ ಇಷ್ಟ ಆಗ್ಬೋದು. ಮತ್ತು ಇಲ್ಲಿ ಫುಡ್ ಬಗ್ಗೆನೂ ಒಂದು ಇದು ಕೊಟ್ಟಿದ್ದಾರೆ, ಬುಕ್ ಮಾಡಿದ್ದಾರೆ. ನಮ್ಮ ಇಂಡಿಯನ್ ಫುಡ್ ಬಗ್ಗೆ ರಿಲೇಟೆಡ್ ಆಗಿರ್ತಕ್ಕಂಥ ಎಲ್ಲ ಫುಡ್ಗಳ ಬಗ್ಗೆ ಇದರಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಬುಕ್ಕು ನೋಡಿ. ನಮಗಿಲ್ಲಿ ತುಂಬ ಸಹಾಯ ಮಾಡಿ ತೋರಿಸ್ತಾ ಇದ್ದಾರೆ, ತುಂಬ thanks sir. ನೋಡ್ಬೋದು ನೀವು, ಒಳ್ಳೊಳ್ಳೆ ಕಲರ್ಸ್ ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತು ಫುಡ್ ಬಗ್ಗೆ ಕೂಡ ಇದರಲ್ಲಿ ನಮಗೆ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಯಾವ್ಯಾವ ಕಡೆಯಲ್ಲಿ ಯಾವ್ಯಾವ ರೀತಿ ಫುಡ್ನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ ನೋಡಿ. ನಮ್ಮ ಇಂಡಿಯಾದ ಎಲ್ಲ ಸ್ಟೇಟ್ಸ್ಗಳ ಬಗ್ಗೆ ಕೊಟ್ಟಿದ್ದಾರೆ, ನಾರ್ತ್ ಇಂಡಿಯನ್ದು ಎಲ್ಲ ಎಲ್ಲ ಕಡೆದೂ ಫುಡ್ಡನ್ನು ನಾವು ಈ ಬುಕ್ಕಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿದೆ. ಹ್ಞೂ ಖೀರ್ ರೆಸಿಪಿ ಅಂತ ಅಂದರೆ ಈ ಬುಕ್ಕನ್ನು ಯಾಕೆ ಇವರು ಇಂಟ್ರಡ್ಯೂಸ್ ಮಾಡ್ತಿದ್ದಾರೆ ಅಂತಂದರೆ, ನಮ್ಮ ಟ್ರೆಡಿಷನಲ್ ಆಗಿ ನಮ್ಮ ದೇವಸ್ಥಾನಗಳಲ್ಲಿ ಮಾಡ್ತಕ್ಕಂಥ ಫುಡ್ಗಳನ್ನ ಇವರು ಇಲ್ಲಿ ಬರೆದು ನಮಗೆ ತೋರಿಸಿದ್ದಾರೆ. ಯಾವ್ಯಾವ ರೀತಿ ಮಾಡ್ತಾರೆ ಫುಡ್ಗಳನ್ನ ಅಥವಾ ನೈವೇದ್ಯ ಪ್ರಸಾದಕ್ಕೋಸ್ಕರ ಮಾಡ್ತಕ್ಕಂಥ ಪ್ರಸಾದಗಳನ್ನ.
ಇಲ್ಲಿ ಬರುತ್ತಲ್ವಾ, ಮೊನ್ನೆ ರಥಯಾತ್ರೆ ಆಯಿತು ಜಗನ್ನಾಥ.
ಹ್ಞೂ ಹೌದು, ಜಗನ್ನಾಥಪುರಿದು. ಹ್ಞೂ ಅಲ್ಲಿ ಮಾಡ್ತಕ್ಕಂಥ ಫುಡ್ಗಳ ಬಗ್ಗೆನೂ ಕೊಟ್ಟಿದ್ದಾರೆ ವಿವರಣೆ. ತುಂಬ ಚೆನ್ನಾಗಿದೆ ಸರ್.
ತುಂಬ ಚೆನ್ನಾಗಿದೆ, ಪ್ರತಿಯೊಂದು ಕೊಟ್ಟಿದ್ದಾರೆ. ನೀವು ಬೇಕಾದರೆ ಇದನ್ನು ಗಿಫ್ಟ್ ಪರ್ಪಸ್ ಆಗು ಪರ್ಚೇಸ್ ಮಾಡ್ಬೋದು, ಅಥವಾ ಓನಾಗಿ ನೀವು ಮನೇಲಿ ಯೂಸ್ ಮಾಡ್ತೀನಿ ಅನ್ನೋದಾದರೂ ಕೊಡ್ಬೋದು. ಓದೋದಕ್ಕೂ ಸ್ಟ್ಯಾಂಡ್ ಕೂಡ ಇಟ್ಕೊಂಡು ಕೊಟ್ಟಿದ್ದಾರೆ. ನಾನು ಇವಾಗ ಇರ್ತಕ್ಕಂಥದ್ದು ನಿಮಗೆ ತೋರಿಸ್ತೀನಿ. ಸಿಲ್ವರ್ ಸೆಕ್ಷನಲ್ಲಿ ಬಂದಿದ್ದೀನಿ. ಕೆಳಗಡೆ ಗೋಲ್ಡಲ್ಲಿ ಹೋಗಿದ್ದೆ, ಅದನ್ನು ನೋಡಿಬಿಟ್ಟು ಮೇಲೆ ಬಂದುಬಿಟ್ಟು ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕೆ ಬಿಡ್ತಾರೋ ಇಲ್ಲೋ ಅಂತ ಮಾಡಲಿಲ್ಲ. ಸೊ that ನಾನು ನಿಮ್ಗೆ ತೋರಿಸ್ತೀನಿ ಯಾವ್ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ನೋಡಿ ಸೆಕ್ಷನ್ ನೋಡಿ ತುಂಬ ಚೆನ್ನಾಗಿದೆ. ದೀಪಗಳಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋಕ್ಕೆ. ಒಂದು ಹೆಮ್ಮೆ ಅಂತಂದರೆ ಇಷ್ಟು ದಿನ ಉಡುಪಿನಲ್ಲೇ ಆಭರಣಗಳ ಶೋರೂಮ್ಗೆ ಹೋಗಬೇಕು ಅಂತ ಕಾಯ್ಕೊಂಡಿದ್ದ ನಮ್ಮ ಬೆಂಗಳೂರಲ್ಲಿ ಇರ್ತಕ್ಕಂಥವ್ರಿಗೆ ಇದೊಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಅನಿಸುತ್ತೆ ನನಗೆ. ತುಂಬ thanks ಆಭರಣ ಜ್ಯುವೆಲ್ಲರ್ಸ್ ಅವ್ರಿಗೆ ಬ್ಯಾಂಗ್ಳೂರಲ್ಲಿ ಒಂದು ಬ್ರ್ಯಾಂಚ್ ಓಪನ್ ಮಾಡಿದ್ದಕ್ಕೆ. ಹೋಪ್ಫುಲಿ ನಾರ್ತ್ ಬೆಂಗಳೂರಲ್ಲೂ ಇನ್ನೊಂದು ಬ್ರ್ಯಾಂಚ್ ಬರಲಿ ಅಂತ ಒಂದು ಆಸೆ ಇದೆ ನಮಗೆ. ನೋಡೋಣ ಏನಾಗತ್ತೆ ಅಂತ. ಇನ್ನು ಸ್ವಲ್ಪ ದಿನಗಳಲ್ಲಿ ನಾರ್ತ್ ಬೆಂಗಳೂರಲ್ಲಿ ಕೂಡ ಬರ್ಬೋದು ಅಂತ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಸ್ಟಾಫ್ ಕೂಡ ತುಂಬ ಫ್ರೆಂಡ್ಲಿ, ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ ಪ್ರತಿಯೊಂದರಲ್ಲೂ. ನೀವು ನೋಡ್ಬೋದು. ರಾಮಾಯಣ ಬುಕ್ನ ಕೆಳಗಡೆ ಒಂದು ಸಲ ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ನಾನು ಡೈಮಂಡ್ ಸ್ಟೋರ್ಗೆ ಹೋಗಿಲ್ಲ, ಅಲ್ಲಿ ಅವರ ಇದಕ್ಕೆ ನೋಡಿ ಹೋದರೆ ನಾನು ನಿಮ್ಗೆ ಅಲ್ಲೂ ವೀಡಿಯೋ ಮಾಡಿ ತೋರಿಸ್ತೀನಿ. ನನಗೆ ಮೇಯ್ನ್ ಇಷ್ಟ ಆಗಿದ್ದು ಅಂತಂದರೆ ಈ ಬುಕ್ಕು ಭಗವದ್ಗೀತಾದು. Thank you. ಹ್ಞೂ ಐಡಲ್ಸ್ ತುಂಬ ಚೆನ್ನಾಗಿ. ಗೌರಿ ಬಂದಿದೆ ನೋಡಿ, ಇದು ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು ಗೌರಿ.
ದಶಾವತಾರ.
ಹ್ಞೂ ಇದು ದಶಾವತಾರ, ಇದು ತುಂಬ ಚೆನ್ನಾಗಿದೆ.
ಇದು ಇದು ಪದ್ಮನಾಭ.
ಪದ್ಮನಾಭ ಸ್ವಾಮಿ ಹ್ಞೂ ತುಂಬ ಚೆನ್ನಾಗಿದೆ.
ಈ ಥರ ಎಲ್ಲ ಸಿಗೋದು ತುಂಬ ಕಮ್ಮಿ, ಹುಡುಕಿದ್ರು ಸಿಗಲ್ಲ.
ಹೌದು ಹೌದು, ನಿಜ, ತುಂಬ ಚೆನ್ನಾಗಿದೆ. ಅಂದರೆ ಅದು ಫಿನಿಶಿಂಗು ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ.
ಅದಲ್ಲ, ಇದು ಇದು ಕಲರ್ ಚೇಂಜ್ ಆಗುತ್ತಾ? ಹಾ, ಅಂದ್ರೆ ಯೂಸ್ ರೇಟ್ ಇದೆ. ಈಗ ಅಕಸ್ಮಾತ್ ಬ್ಲ್ಯಾಕ್ ಅಲ್ಲಿ ಚೇಂಜ್ ಮಾಡಿಸ್ಬೋದು.
ನೀವು ನೋಡಿದ್ರಾ?
ತೆಗಿಲೇನಾ ಅದು ಇಲ್ಲಿಂದ?
ಹಾಂ, ಇಲ್ಲ, ತೊಂದರೆ ಇಲ್ಲ, ಇಲ್ಲೇ ಇರಲಿ, ಚೆನ್ನಾಗಿದೆ ಇದು.
ಇಲ್ಲ.
ಅಷ್ಟಲಕ್ಷ್ಮಿ ಇದು ತುಂಬ ಕ್ಯೂಟಾಗಿದೆ, ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದೆ ಮಾತ್ರ. ಫಿನಿಶಿಂಗ್ ಮಾತ್ರ ಒಂದಕ್ಕಿಂತ ಒಂದು ಟಾಪ್ ಆಗಿದೆ. ಹ್ಞೂ ಹೌದು, ಸ್ಟಾಫ್ ತುಂಬ ಕೋಪ್ರೇಟ್ ಮಾಡ್ತಾರಪ್ಪ, ಪ್ರತಿಯೊಂದು ತೋರ್ಸೋದಾಗಿರ್ಬೋದು, ಹೇಳೋದಾಗಿರ್ಬೋದು, ತುಂಬ ಖುಷಿಯಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಇದು.
ಅಷ್ಟಲಕ್ಷ್ಮಿ ಅಲ್ಲ?
ಹ್ಞೂ ಅಷ್ಟಲಕ್ಷ್ಮಿ. ಅಷ್ಟಲಕ್ಷ್ಮಿಯರ ಜೊತೆಲಿ ಇದು ಸಿಂಗಲ್ ಲಕ್ಷ್ಮಿ ಇದೆ ಒಂದು, ತುಂಬ ಕ್ಯೂಟಾಗಿದೆ ನೋಡಿ. ಫಿನಿಶಿಂಗ್ ನೋಡಿ, ಮುಖದಲ್ಲಿ ಸ್ಮೈಲ್ ಎಷ್ಟು ಚೆನ್ನಾಗಿದೆ ಅಂದರೆ ಈ ವಿಗ್ರಹದ್ದು. ಆಮೇಲೆ ಕಮಲದ ಹೂವಾಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಇದರಲ್ಲಿ. ಕಮಲದ ಮೇಲೆ ಕೂತಿರ್ತಕ್ಕಂಥ ಲಕ್ಷ್ಮಿನ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ವೀಕ್ಷಕರೇ, ಇವಾಗ ನಾನು ಡೈಮಂಡ್ ಸೆಕ್ಷನಲ್ಲಿದ್ದೀನಿ, ಆಭರಣ ಅವ್ರದ್ದು. ಅದರದ್ದು ಸ್ವಲ್ಪ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ, ನೋಡ್ಬೋದು.
ಇದೆಲ್ಲ ನೆಕ್ಲೆಸ್ ನೆಕ್ಲೆಸ್
ಹ್ಞೂ ನೆಕ್ಲೆಸ್ ಓಕೆ, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಮಾತ್ರ. ಇದರಲ್ಲಿ ತುಂಬ ಚೆನ್ನಾಗಿದೆ ನೋಡಿ, ಇಯರಿಂಗ್ಸ್ ವಿತ್ ಪೆಂಡೆಂಟ್ ಟೈಪ್ ಇದೆ.
ಇದೆಲ್ಲ ಇದೆಲ್ಲ ನೆಕ್ಲೆಸ್ ಸೆಟ್ಸ್.
ಓಕೆ.
ಇದು ನಿಯೋಲೈಟ್ ಕಲೆಕ್ಷನ್ ಅಂತ ಹೇಳಿ, ಅಂದರೆ ಕ್ಯೂಬಿಕ್ ಜಿರ್ಕಾನ್ಸ್ ಯೂಸ್ ಮಾಡಿ ಮಾಡಿರುವಂಥ ಕಲೆಕ್ಷನ್.
ಓಕೆ. ಹಾಂ ಓಕೆ ಹಾಂ ಹಾಂ ಓಕೆ.
ಲೈಟ್ ವೇಟ್, ಪಾರ್ಟಿ ವೇರಿಗೆ ಆ ಥರ.
ಇದೆಲ್ಲ ಇಯರಿಂಗ್ಸ್.
ಅಂದರೆ ಇದೆಲ್ಲ ಯಾವುದು ಡೈಮಂಡ್ಸ್ ಅಲ್ಲ, ಆ ಕಡೆ ಸೈಡ್ ಡೈಮಂಡ್.
ಓಕೆ, ಆ ಕಡೆದೆಲ್ಲ ಡೈಮಂಡ್. ಇದೇನು ನೀವು ನಿಯೋಲೈಟ್.
ನಿಯೋಲೈಟ್ ಅಂತ ಹೇಳಿ light weight College party ವೇರಿಗೆ regular ಯೂಸಿಗೆ use ಮಾಡಿ.
ಓಕೆ, ಹೊಸ collections. Okay okay okay. So antique collections ಇದೆ.
ಮತ್ತು ಸ್ವಲ್ಪ ಅನ್ಕಟ್ ಡೈಮಂಡ್
ಹ್ಞೂ, ಅನ್ಕಟ್ ಡೈಮಂಡು ಮತ್ತು
ಬರ್ಮಾರ
ತುಂಬ ಚೆನ್ನಾಗಿದೆ ನೋಡಿ ಕಲೆಕ್ಷನ್ಸ್. ಬಳೆನೂ ಇದೆ, ಅನ್ಕಟ್ ಡೈಮಂಡ್ ಕೂಡ ಇದೆಯಂತೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್. ಹ್ಞೂ, ಇದು ತುಂಬ ಚೆನ್ನಾಗಿದೆ. ಓ, ಉಡುಪಿ ಕೃಷ್ಣಂದು ತುಂಬ ಚೆನ್ನಾಗಿದೆ ಇದು, ಕ್ಯೂಟಾಗಿ. ಹ್ಞೂ, ಡೈಮಂಡ್ ಇಯರಿಂಗ್ಸ್ ನೋಡ್ಬೋದು, ತುಂಬ ಕ್ಯೂಟಾಗಿದೆ. ಕಟ್ಟಿಂಗ್ಸು ಮತ್ತು ಇದೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹ್ಞೂ, ಓಕೆ ಓಕೆ.
ಕೋಟ್ ಬಕಲ್.
ಹ್ಞೂ, ತುಂಬ ಚೆನ್ನಾಗಿ. ಯಾ, this is ನೋಡಿ ಕರಿಮಣಿನಲ್ಲಿ ಇದು ಡೈಮಂಡು, ಬಟ್ ತುಂಬ ಕ್ಯೂಟಾಗಿದೆ ನೋಡಿ. ಹ್ಞೂ, ಇಲ್ಲಿ ಬರುತ್ತೆ, ಇದು ತುಂಬ ಚೆನ್ನಾಗಿದೆ. ಕರಿಮಣಿನಲ್ಲಿರ್ತಕ್ಕಂಥ ಡೈಮಂಡ್ ಬೀಡ್ಸು ತುಂಬ ಚೆನ್ನಾಗಿದೆ. ಹ್ಞೂ ಇದು ಚೆನ್ನಾಗಿದೆಲ್ಲ. ಹ್ಞೂ ಡೈಮಂಡಲ್ಲಿ ಪೆಂಡೆಂಟ್ ಕೂಡ ಇದೆ ನೋಡಿ, ಇದೆಷ್ಟು ಕ್ಯೂಟಾಗಿದೆ ಇದು. ಮತ್ತು ಇದು ನೋಡಿ, ಇದು ತುಂಬ ಚೆನ್ನಾಗಿದೆ. ತುಂಬ ಡಿಸೈನ್ಸ್ ಇದೆ. ನೀವು ಒಂದ್ಸಲ ವಿಸಿಟ್ ಮಾಡಿ, ನಿಮಗೂ ಗೊತ್ತಾಗುತ್ತೆ. ಇದೆಲ್ಲ ಡೈಮಂಡಲ್ಲೇ ಮಾಡಿರ್ತಕ್ಕಂಥದ್ದು. ಡೈಮಂಡ್ ಜೊತೆಗೆ ಪರ್ಲ್ ಕೂಡ ಕಾಂಬಿನೇಷನಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ವೀಕ್ಷಕರೇ, ಟ್ರೆಡಿಷ್ನಲ್ ಲುಕ್. ಇದು ಅನ್ಕಟ್ ಹೇಳಿದ್ರಲ್ಲ,
ಹೌದು ma'am.
Traditional ಆಗು ಇದೆ, ತುಂಬ ಕ್ಯೂಟ್ ಆಗಿದೆ Uncut diamond ಇದು.
Traditional plus uncut diamonds. ಅದನ್ನು ಸೇಮ್ ಅನ್ಕಟ್ ಪ್ಲಸ್ಸು ಬರ್ಮೋ ರೂಬೀಸ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ ಓಕೆ. ಇದು ಲಕ್ಷ್ಮೀದು ಫೇಸ್ ಎಲ್ಲ ನೋಡಿ.
ಅನ್ಕಟ್ ಡೈಮಂಡ್ಗೆ ಸೆವೆಂಟಿ ಪರ್ಸೆಂಟ್ ಬೈಬ್ಯಾಕ್ ಇರುತ್ತೆ ಮ್ಯಾಮ್.
ಓಕೆ.
ಬೇರೆ ಕಡೆ ಅದನ್ನು ಕೊಡಲ್ಲ, ಬಟ್ ನಾವು ಆಭರಣದಲ್ಲಿ ಕೊಡ್ತಾ ಇದ್ದೀವಿ ಸೆವೆಂಟಿ ಪರ್ಸೆಂಟ್.
ಹಾಂ ಹಾಂ ಇನ್ನೊಂದ್ಸಲ ಹೇಳ್ಬೋದಾ? ಇನ್ನೊಂದ್ಸಲ ಹೇಳ್ಬೋದಾ?
ಬೇರೆ ಕಡೆದು ಗೊತ್ತಿಲ್ಲ, ಬಟ್ ನಮ್ಮ ಹತ್ರ ಸೆವೆಂಟಿ ಪರ್ಸೆಂಟ್ ಬೈಬ್ಯಾಕ್ ಕೊಡ್ತೀವಿ ನಾವು ಅನ್ಕಟ್ ಡೈಮಂಡ್ಗೆ.
ಹಾಂ, ಓಕೆ. ಅನ್ಕಟ್ ಡೈಮಂಡ್ಗೆ. ಓಕೆ. ಒಳಗಡೆ ಇದೆಲ್ಲ ಈ ಬೀಡ್ಸ್ ಥರ, ಅದೇ ಒಳಗಡೆ ಬೀಡ್ಸ್ ಇರುತ್ತೆ ನೋಡಿ ಇದೆಲ್ಲ. ಇದು ಮತ್ತು ಇದೆಲ್ಲ uncut diamond, white white colour type ಎಲ್ಲ ಬಂದಿದೆಲ್ಲ, ಇದೆಲ್ಲ ಅನ್ಕಟ್ ಡೈಮಂಡ್ ಅಂತ ಹೇಳ್ತಾರೆ ಅದಕ್ಕೆ. ತುಂಬ ಚೆನ್ನಾಗಿದೆ ಅಲ್ಲ? ನೀವು ಟ್ರೆಡಿಷನಲ್ ಆಗಾದರೂ ಹೋಗ್ಬೋದು, ಕಂಟೆಂಪ್ರರಿ ಆದರೂ ಹೋಗ್ಬೋದು, ಎಲ್ಲ ರೀತಿನಲ್ಲೂ ಸಿಗತ್ತೆ ಇಲ್ಲಿ.
ಪೋಲ್ ಇದು ಪೋಲ್ಕಿ ಕಲೆಕ್ಷನ್.
ಪೋಲ್ಕಿ ಕಲೆಕ್ಷನ್ಸು.
ಇದು ಕಾಂಬಿನೇಷನ್ ಏನಂದರೆ ಪರ್ಲ್ ಮತ್ತು ಬರ್ಮೋ ರೂಬೀಸ್ ಪ್ಲಸ್ ಅನ್ಕಟ್ ಡೈಮಂಡ್ಗೆ ನಾವು ಪೋಲ್ಕಿ ಡಿಸೈನ್ಸ್.
ಹಾಂ, ಓಕೆ
ಜಾಸ್ತಿ ಕಲೆಕ್ಷನ್ ನಿಮಗೆ ಪೋಲ್ಕಿ ಡಿಸೈನ್ಸನ್ನು ಸಿಗುತ್ತೆ ನಿಮಗೆ.
okay. Thanjavur. ಹ್ಞೂ this is so nice. Thanjavur ಪೇಂಟಿಂಗಲ್ಲಿ ಡೈಮಂಡನ್ನೆಲ್ಲ ಹಾಕಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ನಮ್ಮ ಉಡುಪಿ ಕೃಷ್ಣ.
ತುಂಬ ಚೆನ್ನಾಗಿದೆ ಫಿನಿಶಿಂಗ್. It's okay, no problem. ಇಲ್ಲ, ತೊಂದರೆ ಇಲ್ಲ. ಇದು ಡೈಮಂಡ್ ಸೆಕ್ಷನ್ನು ನಾನು ಇರ್ತಕ್ಕಂಥದ್ದು. ನೀವು ಭೇಟಿ ಕೊಡಿ ಒಮ್ಮೆ, ತುಂಬ ಚೆನ್ನಾಗಿದೆ ವೀಕ್ಷಕರೇ. ಮೇಲ್ಗಡೆ ಅಷ್ಟು ಚೆನ್ನಾಗಿ ಬರಲ್ಲ, ಲೈಟ್ ಇದೆಲ್ಲ ಅಲ್ಲ, ಲೈಟ್ ಇದೆಲ್ಲ ಅದಕ್ಕೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಇವಾಗ ಚೆನ್ನಾಗಿ ಕಾಣುತ್ತೆ.
ಹಿಂಗೆ ಹಾಕಿದ್ರೆ ಸುಮ್ಮನೆ ಎಲ್ಲ ಸುಮ್ಮನೆ
ಇದು ನವರತ್ನ ಬೀಡ್ಸ್ ಬರುತ್ತಲ್ಲ, ಅದೇ ಥರ ಇದು ನವರತ್ನದಲ್ಲಿ ಸರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ವೀಕ್ಷಕರೇ, ನಾನಿವಾಗ ಆಭರಣ ಜ್ಯುವೆಲರ್ಸ್ ಅವ್ರದ್ದು ಗೋಲ್ಡ್ ಸೆಕ್ಷನಲ್ಲಿ ಇದ್ದೀನಿ ಇವಾಗ. ನನಗೆ ಖುಷಿಯಾಗಿದ್ದು ಅಂತ ಹೇಳಿದರೆ ಭಗವದ್ಗೀತೆ ತೋರಿಸ್ದೆ ನಾನು, ಸ್ಕಂದ ಪುರಾಣ ತೋರಿಸ್ದೆ ಅಲ್ಲಿ. ಸೊ ಅದೇ ರೀತಿ ಇಲ್ಲಿ ಇನ್ನೊಂದಿದೆ, ನಿಮಗೆ ರಾಮಾಯಣ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಅದ್ರ ಬಗ್ಗೆ ಮಾತಾಡೋಣ ಬನ್ನಿ, ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ರಾಮಾಯಣನ ಇಲ್ಲಿ ಅವರು ಗಿಫ್ಟ್ ಪರ್ಪಸ್ ಆಗೋದ್ರೂ ಕೊಡ್ಬೋದು, ಅಥವಾ ನೀವು ಓದೋದಕ್ಕಾದರೂ ಯೂಸ್ ಮಾಡ್ಬೋದು ಓನಾಗಿ ಅಂತ ಹೇಳಿಬಿಟ್ಟು ಮಾಡಿದ್ದಾರೆ. ಇದನ್ನು ಯಾವ ರೀತಿ ಮಾಡಿದ್ದಾರೆ ಅನ್ನೋದನ್ನು ತೋರಿಸ್ತೀನಿ. ಫಸ್ಟು ಇದೊಂದು ಬಾಕ್ಸ್ ಟೈಪಲ್ಲಿ ಮಾಡಿದ್ದಾರೆ ನೋಡಿ, ಬಾಕ್ಸ್ ಟೈಪಲ್ಲಿ ಮಾಡಿದ್ದಾರೆ. ಓದೋದಕ್ಕೆ ಅನುಕೂಲ ಆಗಲಿ ಅಂತ ಹೇಳಿಬಿಟ್ಟು ಈ ರೀತಿ ಸೆಕ್ಷನ್ಗಳನ್ನ ಮಾಡಿಬಿಟ್ಟು ನಿಮ್ಗೆ ಅನುಕೂಲವಾಗಲಿ ಅಂತ ಹೇಳಿಬಿಟ್ಟು ಓದೋದಕ್ಕೊಂದು ಸ್ಟ್ಯಾಂಡ್ ಟೈಪ್ ಮಾಡಿದ್ದಾರೆ. ಇದರಲ್ಲಿ ಏನು ವಿಶೇಷ ಅಂತಂದರೆ, ಈ ಕಲರ್ಸ್ ಎಲ್ಲ ಏನಿದೆ ಅದೆಲ್ಲ ಆರ್ಗ್ಯಾನಿಕ್ ಕಲರಲ್ಲಿ ಯೂಸ್ ಮಾಡಿಬಿಟ್ಟು ಒಳ್ಳೆ ಪೇಪರ್ನ ಯೂಸ್ ಮಾಡಿಬಿಟ್ಟು ಮಾಡಿದ್ದಾರೆ. ನಿಮ್ಗೆ ಇದನ್ನು ಓಪನ್ ಮಾಡಿಬಿಟ್ಟು ತೋರಿಸ್ತೀವಿ. ಒಂದು ಸ್ವಲ್ಪ ಓಪನ್ ಮಾಡ್ತೀರಾ ನೋಡಿ. ಇದನ್ನು ಎರಡು ಈ ರೀತಿ ಓಪನ್ ಮಾಡ್ತಾ ಇದ್ದಾರೆ. ಓಪನ್ ಮಾಡಾದ್ಮೇಲೆ ನಿಮಗೆ ಇದು ರಾಮಾಯಣದ್ದು ಡೀಟೇಲ್ಸು ಬುಕ್ಕು ಬರುತ್ತೆ ನಿಮಗಿಲ್ಲಿ. ಓಕೆ ಓಕೆ ನಾನು ಹೇಳಿದ್ನಲ್ಲ ವೀಕ್ಷಕರೇ ಆವಾಗಲೇ, ನನಗೆ ಆಭರಣದಲ್ಲಿ ಚಿನ್ನ ಬೆಳ್ಳಿ ವಜ್ರಕ್ಕಿಂತ ಹೆಚ್ಚಾಗಿ ನನಗೆ ಖುಷಿ ಕೊಟ್ಟಿದ್ದು ಅಂತಂದರೆ ಈ ಭಗವದ್ಗೀತಾ, ರಾಮಾಯಣ ಮತ್ತು ಸ್ಕಂದ ಪುರಾಣದ ಚಿತ್ರಗಳಿರ್ಬೋದು ಅಥವಾ ಅದ ಶ್ಲೋಕಗಳು ಪ್ರತಿಯೊಂದನ್ನು ಅವರು ಇಲ್ಲಿ ಇದು ಇಟ್ಟಿದ್ದಾರೆ. ನೀವು ನೋಡ್ಬೋದು. ನಮ್ಮ ಸಂಸ್ಕೃತಿನ ಉಳಿಸ್ತಾ ಇದ್ದೀರಲ್ಲ ಆಭರಣ ಜ್ಯುವೆಲ್ಲರ್ಸ್ ಅವ್ರಿಗೆ ತುಂಬ ಧನ್ಯವಾದ. ತುಂಬ ಖುಷಿಯಾಗುತ್ತೆ. ಇದರಲ್ಲಿ ಏನಂದರೆ ಇಂಗ್ಲೀಷು ಮತ್ತು ಹಿಂದಿ ಎರಡರಲ್ಲೂ ನಿಮಗೆ ಶ್ಲೋಕ ಮತ್ತು ಅರ್ಥ ಎರಡನ್ನೂ ಕೊಟ್ಟಿದ್ದಾರೆ, ಓದೋರ್ಗೆ ಈಸಿ ಆಗಲಿ ಅಂತ. ಮತ್ತು ಪೇಂಟಿಂಗ್ಸ್ನ ಅಬ್ಸರ್ವ್ ಮಾಡಿ ಎಷ್ಟು ಒಳ್ಳೆ ಕಲರ್ಸ್ ಯೂಸ್ ಮಾಡಿಬಿಟ್ಟು ಮಾಡಿದ್ದಾರೆ. ಮತ್ತು ಇದು ಪೇಪರ್ದು ಥಿಕ್ನೆಸ್ ಇದೆಲ್ಲ ತುಂಬ ಚೆನ್ನಾಗಿದೆ. ನನಗೆ ಪೇಪರ್ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ, ಬಟ್ ಈ ಪೇಪರ್ ಮಾತ್ರ ತುಂಬ ಚೆನ್ನಾಗಿದೆ ವೀಕ್ಷಕರೇ. ಎಷ್ಟೇ ವರ್ಷ ಆದರೂ ಹಾಳಾಗೋದಿಲ್ಲ ಅನ್ನೋದು ನಮಗೆ ಇಲ್ಲಿ ಕೈನಲ್ಲಿ ಮುಟ್ಟಿದ ತಕ್ಷಣವೇ ಗೊತ್ತಾಗತ್ತೆ, ಅಷ್ಟು ಚೆನ್ನಾಗಿದೆ. ಮತ್ತು ನಾವೆಲ್ಲಿ ಓದಿ ನಿಲ್ಲಿಸ್ತೀವೋ ಅಲ್ಲಿಂದ ನೆಕ್ಸ್ಟ್ ಓದೋದಕ್ಕೆ ಮರ್ತು ಹೋಗ್ಬೋದು ಅಂತ ಹೇಳಿಬಿಟ್ಟು ಈ ಥರ ಹಿಂಗೆ ಒಂದು ಡಿವೈಡರ್ ಟೈಪ್ ಕೊಟ್ಟಿದ್ದಾರೆ. ಇದನ್ನು ನಾವಿಲ್ಲಿ ಅಟ್ಯಾಚ್ ಮಾಡಿಬಿಟ್ಟು ಬಿಟ್ಬಿಟ್ರೆ ನೆಕ್ಸ್ಟ್ ಡೇಯಿಂದ ಅಲ್ಲಿಂದ ಕಂಟಿನ್ಯೂ ಮಾಡಿಕೊಂಡು ಹೋಗ್ಬೋದು. ಇದೇನು ಅಂತ ಹೇಳ್ಬೋದಾ ಸರ್?
ಇದನ್ನೇ ಬುಕ್ ವೈಸು
ಹಾಂ, ಇದು ಚಿಕ್ಕದು ಅಲ್ವಾ? ಇದೇ ಇದೇ ಸೇಮ್ ತಾಳೆಗರಿನಲ್ಲಿ ಮಾಡಿದ್ದಾರೆ, ಟೈಪಲ್ಲಿ ಮಾಡಿರೋದು.
ತಾಳೆಗರಿ ಟೈಪ್, ತಾಳೆಗರಿ ಟೈಪಲ್ಲಿ ಬಟ್
ಓಕೆ, ತಾಳೆಗರಿ ಅಲ್ಲ, ತಾಳೆಗರಿ ಟೈಪಲ್ಲಿ ಮಾಡಿದ್ದಾರೆ. ಇದು ಚಿಕ್ಕದು, ಗಿಫ್ಟಿಂಗ್ ಪರ್ಪಸ್ಸಿಗೆ ಕೂಡ ನೀವು ಕೊಡ್ಬೋದು. ಇಲ್ಲಿ ಬಾಲಕಾಂಡ ಅಂತಂದ್ಬಿಟ್ಟಿದೆ.
ಬಾಲಕಾಂಡ, ಅಯೋಧ್ಯಕಾಂಡ ಅಂತಂದ್ಬಿಟ್ಟೆಲ್ಲ ಇದೆ, ಅದನ್ನು ನೋಡ್ಬೋದು ನೀವು. ಮತ್ತು ಇಲ್ಲಿ ಈ ಬುಕ್ಕನ್ನ ಹೇಗೆ ಇಟ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಈ ಥರ ಸ್ಟ್ಯಾಂಡ್ಸನ್ನು ನಮಗೆ ಅಡ್ಜಸ್ಟೇಬಲ್ ಮಾಡಿಕೊಂಡು ಓದೋರ್ಗೆ ಈಸಿ ಆಗಲಿ ಅಂತಂದ್ಬಿಟ್ಟು ಕೊಟ್ಟಿದ್ದಾರೆ. ಮನೆಯಲ್ಲಿ ನಿಮ್ಮ ತಂದೆ ತಾಯಿಗಳಿಗೆ ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಥವಾ ಫ್ರೆಂಡ್ಸ್ಗೆ ಗಿಫ್ಟ್ ಕೊಡಬೇಕು ಅಂತಂದರೆ ಇದು ಒಳ್ಳೆಯ ಒಂದು ಆಪ್ಷನ್ನು. ಚಿನ್ನ ಬೆಳ್ಳಿ ವಜ್ರನೇ ಯಾವಾಗಲೂ ಕೊಡೋದಕ್ಕಿಂತ ನಮ್ಮ ಸಂಸ್ಕೃತಿನ, ನಮ್ಮತನನ ನಾವು ಉಳಿಸ್ಕೊಳ್ಬೇಕು ಅನ್ನೋದಕ್ಕೆ ಇದೊಂದು ಉದಾಹರಣೆ. ನೋಡಿ, ನಿಮ್ಗೆ ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಥವಾ ನೀವೇ ಬೈ ಮಾಡ್ಬೋದು ಅಂತಂದರೆ ಮಾಡ್ಬೋದು. ತುಂಬ ಚೆನ್ನಾಗಿದೆ ವೀಕ್ಷಕರೇ. ಇದು ಗೋಲ್ಡ್ ಸೆಕ್ಷನ್ನು. ನಾನು ಆವಾಗಲೇ ಬಂದಿದ್ದೆಲ್ಲ, ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಇವಾಗ ಒಂದು ಸ್ವಲ್ಪ ನಿಮಗೊಂದು ಶಾರ್ಟ್ ತೋರಿಸ್ತಾ ಇದ್ದೀನಿ ನೋಡಿ. ದಯವಿಟ್ಟು ಜಯನಗರದಲ್ಲಿ ಯಾರಾದರೂ ಇದ್ದರೆ, ನಮ್ಮ ಮಂಗಳೂರು ಕಡೆಯವರಾಗಿರ್ಬೋದು ಅಥವಾ ಬೆಂಗಳೂರವರೇ ಆಗಿರ್ಬೋದು, ಬಂದು ಒಂದು ಸಲ ಶಾಪ್ ವಿಸಿಟ್ ಮಾಡಿ, ಸೊ that ನಿಮ್ಗೊಂದು ಒಳ್ಳೆ ಐಡಿಯಾ ಬರುತ್ತೆ. ಹಾಂ, ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಾನು ಆಭರಣ ಜ್ಯುವೆಲರ್ಸಲ್ಲಿ ಇದ್ದು ನಿಮಗೆಲ್ಲ ಸ್ವಲ್ಪ ಐಡಿಯಾಸ್ ಕೊಟ್ಟಿದ್ದೀನಿ. ಸೊ ಯಾರಾದರೂ ಬಂದು ಇಲ್ಲಿ ಭೇಟಿ ಆಗಬೇಕು ಅಂತಿದ್ರೆ ಒಂದು ಸಲ ಭೇಟಿಯಾಗಿ ಶೋರೂಮ್ನ ನೀವು ನೋಡ್ಕೊಂಡು ಹೋಗ್ಬೋದು. Thank you so much. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.